Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬೆಳ್ಳುಳ್ಳಿ ಕಬಾಬ್ ಮಾಡೋದನ್ನು ತೋರಿಸ್ಕೊಡೋಣ ಅಂದ್ಕೊಂಡಿದ್ದೀನಿ. ತುಂಬಾ ನಮ್ಮ ಮನೇಲಿ ಇರುವಂಥ ಇಂಗ್ರೀಡಿಯೆಂಟ್ನೇ ಬಳಸ್ಬಿಟ್ಟು ಯಾವ ರೀತಿ ಮಾಡ್ಕೊಳ್ಳೋದು, ತುಂಬ ರುಚಿಯಾಗಿರುವಂಥ ಬೆಳ್ಳುಳ್ಳಿ ಕಬಾಬ್ನ ಮಾಡ್ಕೊಳ್ಳೋದನ್ನು ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ತುಂಬಾ ಈಸಿಯಾಗಿ ಮಾಡ್ಕೋಬೋದು, ಅಷ್ಟೇ ರುಚಿಯಾಗಿರುತ್ತೆ, ಸಖತ್ ಟೇಸ್ಟ್ ಇರುತ್ತೆ. ಇವತ್ತು ನಮ್ಮನೆ ಸಂಡೇ ಸ್ಪೆಷಲ್ ಅಂತೇಳಿ ಬೆಳ್ಳುಳ್ಳಿ ಕಬಾಬ್ನ ಮಾಡ್ಕೋತಾ ಇದ್ದೀನಿ. ಸೊ ಅದಕ್ಕೆ ಏನೇನು ಮಾಡ್ಕೋಬೇಕು ಅಂತೇಳಿ ಸೊ ಡೀಟೇಲಾಗಿ ಸೊ ನೋಡ್ಕೊಬನ್ನಿ, ಓಕೆನಾ? ಮತ್ತು ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋ ಒಂದು ಲೈಕ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ, ಯಾವ ರೀತಿ ಮಾಡ್ಕೊಳ್ಳೋದು ಬೆಳ್ಳುಳ್ಳಿ ಕಬಾಬ್ ಅಂಥೇಳಿ ಸೊ ನೋಡ್ಕೊಬರೋಣ. 1 kg chicken ನಾನು ಬೆಳ್ಳುಳ್ಳಿ ಕಬಾಬ್ ಮಾಡ್ಕೋತಾ ಇದ್ದೀನಿ. ಸೊ 1 kg ಚಿಕನ್ನ ಕ್ಲೀನಾಗಿ ವಾಶ್ ಮಾಡಿ ನೀರು ಹೋಗೋದಕ್ಕೆ ಅಂತೇಳಿ ನೋಡಿ ಒಂದು ಪಾತ್ರೆ ಜಲ್ದಿ ಹೋಗುವಂಥ ಪಾತ್ರೆಯಲ್ಲಿ ಇಟ್ಕೊಂಡಿದ್ದೀನಿ. ಒಂಚೂರು ನೀರು ಇರಬಾರ್ದು. ಸೊ ಅದಕ್ಕೆ ಒಂದು ಮಸಾಲೆನ ರುಬ್ಕೊಳ್ಳೋಣ. ಬೆಳ್ಳುಳ್ಳಿ ಕಬಾಬ್ಗೆ ಒಂದು ಹಿಡಿ ಆಗುವಷ್ಟು ಪೂರ್ತಿಯಾಗಿ ಕರಿಬೇವು ತೊಗೊಂಡಿದ್ದೀನಿ. ಮಿಕ್ಸಿ ಜಾರ್ ಸೇರಿಸ್ಕೋಬೇಕು. 1 kg ಚಿಕನ್ಗೆ ನಾನು ನಿಮ್ಗೆ ಎಷ್ಟು ಖಾರ ಬೇಕಾಗುತ್ತೆ ನೋಡಿಕೊಂಡು ನಾನೊಂದು ಚಿಕ್ಕ ಚಿಕ್ಕದು 5 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಾನಿಲ್ಲಿ 2 ಗಡ್ಡೆ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಪೂರ್ತಿಯಾಗಿ 2 ಗಡ್ಡೆ ಏನಂದರೆ ಸ್ವಲ್ಪ ಮಿಕ್ಕಿಸ್ಕೋತಾ ಇದ್ದೀನಿ. ಆಮೇಲೆ ಎಣ್ಣೆಲಿ ಕರಿತೀವಲ್ವ, ಅವಾಗ ಒಂದು ಸ್ವಲ್ಪನ ಹಾಕ್ಕೊಳ್ಬೇಕಾಗತ್ತೆ. ಇವಾಗ ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕಿ, ಮತ್ತು ಕೊತ್ತಂಬರಿ ಒಂದು ಇಡೀ ಫುಲ್ ತೊಗೊಂಡಿದ್ದೀನಿ. ಶುಂಠಿ ತೊಗೊಂಡಿದ್ದೀನಿ ನೋಡಿ, ಇಷ್ಟು ಶುಂಠಿ ತೊಗೊಂಡಿದ್ದೀನಿ ನಾನು. ಇಷ್ಟಾದರೆ ಸಾಕಾಗುತ್ತೆ. ಒಂದು 7-8 ಮೆಣಸುಕಾಳು ತೊಗೊಂಡಿದ್ದೀನಿ, ಒಂದೆರಡು ಲವಂಗ, ಚಕ್ಕೆ. ಇಷ್ಟನ್ನು ಫುಲ್ಲು ನೀರು ಹಾಕ್ದಿರ ಹಾಗೆ ರುಬ್ಕೊಂಬರೋಣ. ಒಂದೆರಡೇ ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ತೀನಿ. ಸೊ ಯಾಕಂದ್ರೆ ಜಾಸ್ತಿ ನೀರು ಹಾಕ್ಬಾರ್ದು, ಗಟ್ಟಿ ಇರಬೇಕು, ತರ್ತರಿಯಾಗಿ. ಇದನ್ನು ಫೈನ್ ಪೇಸ್ಟ್ ತರ್ತರಿಯಾಗಿ ಮಾಡ್ಕೊಬರೋಣ. ಈ ರೀತಿಯಾಗಿ ತರ್ತರಿಯಾಗಿ ನಾವು ಪೇಸ್ಟ್ನ ಮಾಡ್ಕೊಳ್ಬೇಕು. ಸೊ ನೀರು ಹಾಕ್ಕೋಬಾರ್ದು ನೋಡಿ, ಜಸ್ಟ್ 2 ಟೇಬಲ್ ಸ್ಪೂನ್ ಹಾಕ್ಕೊಂಡೆ ಅಷ್ಟೇ. ಸೊ ಇದೆಲ್ಲ ಒಂದು ಅಗಲ ಇರೋವಂಥ ಪಾತ್ರೆಗೆ ತೆಗೆದಿಟ್ಬಿಡೋಣ ಫಸ್ಟು. ಈ ರೀತಿ ಪಾತ್ರೆಗೆ ಫಸ್ಟು ತೆಗೆದಿಟ್ಟು, ಇದು ಯಾವುದೇ ರೀತಿ ನಿಮಗೆ ಫಿಸಿರೇಟಿವ್ ಕಲರ್ಸ್ ಆಗಲಿ ಯಾವುದೇ ಪೌಡ್ರ್ ಇಲ್ದಿರೆ ಮನೆಯಲ್ಲಿ ನ್ಯಾಚುರಲಾಗಿ ಯಾವ ರೀತಿ ಮಾಡ್ಕೊಳ್ಳೋದು ಅಂಥೇಳಿ. ಸೊ ನಾನಿಲ್ಲಿ ಕಾರ್ನ್ಫ್ಲೋರ್ದು 3 ಸ್ಪೂನ್ ತಗೋತಾ ಇದ್ದೀನಿ. 1 kgಗೆ 3 ಸ್ಪೂನ್ ಆಗುತ್ತೆ. 3-3.5 ಸ್ಪೂನ್ ಹಾಕ್ಕೊಳ್ಳಿ. ಒಂದು ಅರ್ಧ ಟೇಬಲ್ ಸ್ಪೂನು ಮೈದಾ, ಟೋಟಲ್ 4 ಸ್ಪೂನ್ ಆಯಿತು. ಅರ್ಧ ಟೀ ಸ್ಪೂನ್ ಮೈದಾ, 3.5 ಸ್ಪೂನಷ್ಟು ಕಾರ್ನ್ಫ್ಲೋರು, ಇಷ್ಟಾದರೆ ಸಾಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇವಾಗ ಸ್ವಲ್ಪ ಕಸ್ತೂರಿ ಮೇಥಿ, ಇಲ್ಲಿ ಒಂದೇ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಹೆಲ್ತ್ಗೆ ತುಂಬಾ ಒಳ್ಳೆ ಕಬಾಬ್ ಇದು. ನಾನು ಕರಿಬೇವು ಅವಾಗೆ ಕೂಡ ಹಾಕಿದ್ದೀನಿ. ಇವಾಗ ನೋಡಿ, ಇವಾಗ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಮೊಸರು ಏನಿದೆ ಒಂದು 4 ಟೇಬಲ್ ಸ್ಪೂನ್ ಫಸ್ಟ್ ಮೊಸರು ಹಾಕ್ಕೊಳ್ಳೋಣ. ಅರ್ಧ ಲಿಂಬೆಹಣ್ಣು ಹಿಂಡ್ಕೊಳ್ಳೋಣ. ಜಾರ್ತಾ ಇದೆ, ಎಣ್ಣೆ ಹಾಕಿದ್ನಲ್ಲ.
ಪೂರ್ತಿ ಒಂದು ಅರ್ಧ ಲಿಂಬೆಹಣ್ಣು ಫುಲ್ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ನೀಟಾಗಿ ಕಲಿಸ್ಕೊಳ್ಳೋಣ. ಸೊ ಯಾವುದೇ ರೀತಿ ನೀವು ಕಲರ್ಸ್ ಆಗಲೋ ಯಾವುದನ್ನು ಯೂಸ್ ಮಾಡ್ಕೊಳ್ಬಾರ್ದು, ನೀರಂತೂ ಹಾಕಲೇಬಾರ್ದು. ಇಷ್ಟು ಗಟ್ಟಿಯಾಗಿ ಪೇಸ್ಟ್ನ ರೆಡಿ ಮಾಡಿಕೊಂಡು ಆಮೇಲೆ ಚಿಕನ್ನ ಕಲಿಸ್ಬಿಟ್ಟು ಫ್ರೀಝರಲ್ಲಿ ಮಿನಿಮಮ್ ಒನ್ ಅವರ್ ಟೈಮ್ ಇದ್ದರೆ 1 ಅವರ್ ಇಟ್ಕೊಳ್ಳಿ. ಇಲ್ಲಾಂದರೆ ಒಂದು ಅರ್ಧ ಗಂಟೆ ಇಲ್ಲ ಒಂದು 20 ನಿಮಿಷ ನೆನೆಸೋಗ್ಬಿಟ್ರೆ ಉಪ್ಪು ಖಾರ ಅನ್ನೋದು ಚೆನ್ನಾಗಿ ಹಿಡಿಯುತ್ತೆ ಚಿಕನ್ಗೆ. ಸೊ ಕರಿಬೇವು ಅನ್ನೋದು ನಮಗೆ ಹೇರ್ಗೆ ಮತ್ತು ಕಣ್ಣಿಗೆ ತುಂಬಾ ಒಳ್ಳೆಯದಲ್ವ. ಸೊ ಮತ್ತು ಬೆಳ್ಳುಳ್ಳಿ ಅಂತೂ ನಮಗೆ ಕೆಮ್ಮು ಕಫಗೆಲ್ಲ ತುಂಬಾ ಯೂಸ್ಫುಲ್ ಇರುತ್ತೆ. ಸೊ ಹಾಗಾಗಿ ನಾನು ಈ ಕಬಾಬ್ನ ಇವತ್ತು ಮಾಡ್ಕೋತಾ ಇದ್ದೀನಿ. ಸೊ ಇವತ್ತು ಫಸ್ಟ್ ಟೈಮ್ ನಾನು ಮಾಡ್ಕೋತಾ ಇರೋದು ಈ ಕಬಾಬು ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಇಷ್ಟು ಗಟ್ಟಿ ಇರಬೇಕು ನಮಗೆ. ಒಂಚೂರು ಇವಾಗ ನೀರೇನು ಹಾಕ್ಕೊಳ್ಬಾರ್ದು. ಒಂಚೂರು ಏನಾನ ನಿಮಗೆ ತೆಳು ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೊಂಡು ಕಲ್ಸ್ಕೋಬೋದು. ಇವಾಗ ಚಿಕನ್ ಏನಿದೆ ಪೂರ್ತಿಯಾಗಿ ನೀರು ತೆಗ್ದಿರಬೇಕು. ಈ ಚಿಕನ್ನ ತಗೊಂಡು 1 kg ಪೂರ್ತಿಯಾಗಿ ಚಿಕನ್ನ ನಾನು ಮ್ಯಾರಿನೇಟ್ ಮಾಡಿ ಇಡ್ತಾಯಿದ್ದೀನಿ. 1 ಅವರ್ ಆದಮೇಲೆ ನಾನು ಮತ್ತೆ ಇದನ್ನು ನೀಟಾಗಿ ಕಲಿಸ್ಬಿಟ್ಟು ಮಸಾಲೆ ಎಲ್ಲ ಚೆನ್ನಾಗಿ ಕೋಟಿಂಗ್ ಹಿಡಿಯುತ್ತೆ. ಈ ಥರ ಕಲಸಿಟ್ಬಿಟ್ರೆ ಬೇಕಂದರೆ ನೀವು ಒಂದು ಮೊಟ್ಟೆ ಕೂಡ ಸೇರಿಸ್ಕೋಬೋದು. ನಾನು ಮೊಟ್ಟೆ ಏನೂ ಹಾಕ್ಕೊಳ್ತಾ ಇಲ್ಲ ಇದಕ್ಕೆ, ಬೇಕು ಅಂದರೆ ಸೇರಿಸ್ಕೊಳ್ಳಿ. ನೋಡಿ, ಇಷ್ಟೇ ಕಲಿಸ್ಬಿಟ್ಟು ಯಾವುದೇ ಕಲರ್ ಇಲ್ಲ, ಯಾವುದೇ ಪೌಡ್ರು ಕೂಡ ಯೂಸ್ ಮಾಡಿಲ್ಲ. ಸೊ ಇಷ್ಟೇ ನ್ಯಾಚುರಲ್ ಆಗಿ ಸಖತ್ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ, ಜ್ಯೂಸಿಯಾಗಿ ಇರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಇಷ್ಟು ಕಲಸಿದ್ದಾಯಿತು. ಇವಾಗ ನಾವು ಫ್ರಿಜ್ಜಲ್ಲಿ ಇದನ್ನು ಒಂದು ಅರ್ಧ ಗಂಟೆ ಆದರೂ ನೆನೆಯೋಗಿಡೋಣ. ಚೆನ್ನಾಗಿ ಮಸಾಲೆ ಇದಕ್ಕೆ ಹಿಡಿದಿರಬೇಕು. ನೋಡಿ, ಇಷ್ಟೇ. ಸೊ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇವಾಗ ನಾನು ನೀಟಾಗಿ ಕಲಸಿ ಇಟ್ಟಿದ್ದೀನಿ. ಇದನ್ನು ನಾನು ಫ್ರಿಜ್ಜಲ್ಲಿ 1 ಅವರ್ ಎತ್ತಿಕೊಂಡು ಚೆನ್ನಾಗಿ ಪೀಸ್ಗಳಿಗೆಲ್ಲ ಮಸಾಲೆ ಹಿಡ್ದಿರುತ್ತೆ, ಉಪ್ಪು ಖಾರ ಎಲ್ಲ ಹಿಡಿದು ತುಂಬ ಟೇಸ್ಟಿಯಾಗಿ ಬರುತ್ತೆ ಕಬಾಬು. ಸೊ ಬೆಳ್ಳುಳ್ಳಿ ಕಬಾಬ್ ಸಖತ್ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಇನ್ನೊಂದು 4 ಪೀಸ್ ನಾನು ಹಾಗೆ ಎತ್ತಿಕೊಂಡಿದ್ದೆ ಬೆಳ್ಳುಳ್ಳಿ. ಸೊ ಅದನ್ನು ಕೂಡ ಇದರ ಜೊತೆಗೆ ಚಿಕನ್ ಜೊತೆಗೇ ಮ್ಯಾರಿನೇಟ್ ಮಾಡೋಕೆ ಇಡ್ತಾ ಇದ್ದೀನಿ. ಸೊ ಈ ರೀತಿ ಇಟ್ಟು ನಾವು ಆಮೇಲೆ ಎಣ್ಣೆ ಬಿಸಿ ಮಾಡಿಕೊಂಡು ಇದನ್ನು ಕರೆದ್ರೆ ರೆಡಿ ಆಗುತ್ತೆ ಚಿಕನ್ ಕಬಾಬ್, ಬೆಳ್ಳುಳ್ಳಿ ಕಬಾಬ್. ಸೊ ಓಕೆ ಬನ್ನಿ, ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಡೋಣ. 1-1.5 ಅವರ್ ಆಯಿತು. ನೋಡಿ, ಮಸಾಲೆ ಎಲ್ಲ ಈ ಥರ ಚಿಕನ್ಗೆ ಚೆನ್ನಾಗಿ ಹಿಡ್ದಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ, ಇವಾಗ ಎಣ್ಣೆಗೆ ಹಾಕಿ ಕಬಾಬ್ನ ಮಾಡ್ಕೊಳ್ಳೋಣ. ನೋಡಿ, ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ನಿಧಾನಕ್ಕೆ ಹೈ ಫ್ಲೇಮಲ್ಲಿ ಇಟ್ಟು ಚಿಕನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು 5 ನಿಮಿಷ, ಒಂದು 2 to 3 minutes ಬಿಟ್ಟು ತಿರುಗಿಸ್ಕೋಬೇಕು. ನೋಡಿ, ನಿಧಾನಕ್ಕೆ ಇನ್ನೊಂದು ಸೈಡ್ ತಿರುಗಿಸ್ಕೊಳ್ಳೋಣ. ಇದು ಒಂದು 2-3 ಮಿನಿಟ್ಸ್ ಆದಮೇಲೆ ತಿರುಗಿಸ್ಕೊಂಡ್ರೆ ನಮಗೆ ಈ ಥರ ಕೋಟಿಂಗ್ ಚೆನ್ನಾಗಿ ಕ್ಲೀನಾಗಿ ಬರುತ್ತೆ. ನೋಡಿ, ಈ ಥರ ಇರಬೇಕು. ಸ್ವಲ್ಪ ದೂರ ಇಟ್ಕೊಂಡೇನೆ ಮಾಡ್ಕೊಳ್ಳಿ, ಇಲ್ಲ ಒಂದೊಂದ್ಸರಿ ಸಿಡಿಯುತ್ತೆ. ನೋಡಿ, ಆಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಒಳ್ಳೆ ಕೋಟಿಂಗ್ ಬಂದಿದೆ ಅಂತೇಳಿ. ಸೊ ಈ ರೀತಿ ಆಗಬೇಕು. ಇದಾಗಿದೆ, ಇದು ತೆಗೆದ್ಬಿಡೋಣ. ಇವಾಗ ಲೆಗ್ ಪೀಸ್ಗಾದರೆ ಈ ಥರ ನೀಟಾಗಿ ನೋಡಿ ಎಷ್ಟು ಚೆನ್ನಾಗಿ ಕೋಟಿಂಗ್, ಯಾವುದೇ ಮಸಾಲೆನೂ ಹಾಕಿಲ್ಲ ಆದರೂ ಕೂಡ ಇಷ್ಟು ಚೆನ್ನಾಗಿ ಕೋಟಿಂಗ್ ಬಂದಿದೆ.
ಒಳಗಡೆ ಎಲ್ಲ ಚೆನ್ನಾಗಿ ಬೇಯಲಿ. ಹೈ ಫ್ಲೇಮ್ ಅಂತ ಹೇಳಿ ತುಂಬ ಹೈ ಫ್ಲೇಮ್ ಮಾಡೋಕೆ ಹೋಗ್ಬೇಡಿ, ಸ್ವಲ್ಪ ಮಧ್ಯಮ ಉರಿ ಇಟ್ಕೊಂಡು ಈ ರೀತಿ ಮಾಡಿಕೊಂಡು, ಇಲ್ಲಾಂದರೆ ಮೇಲೆ ಫುಲ್ ಕಪ್ಪಗಾಗ್ಬಿಟ್ಟು ಒಳಗಡೆ ಹಸಿ ಹಸಿ ಹಂಗೆ ಇರುತ್ತೆ ಚಿಕನು. ನೋಡಿ, ಇದಾಗಿದೆ, ತೆಗೆದ್ಬಿಡೋಣ. ಒಂದು ನ್ಯೂಸ್ ಪೇಪರಲ್ಲಿ ಮೇಲೆ ಇಟ್ಕೊಂಡ್ಬಿಡೋಣ. ನೋಡಿ, ನಿಧಾನ ಒಂದೊಂದು ಪೀಸ್ ಎತ್ತಿ ಮತ್ತೆ ಹಾಕೊಳ್ಳೋಣ. ನೋಡಿ, ನಿಧಾನಕ್ಕೆ ಎತ್ತಿ ಎತ್ತಿ ಒಂದೊಂದೇ ಪೀಸ್ ಹಾಕ್ಕೋಬೇಕು. ಮತ್ತು ತಕ್ಷಣಕ್ಕೆ ತಿರ್ಗಿಸ್ಕೋಬಾರ್ದು, ಒಂದು 2 ಮಿನಿಟ್ಸ್ ಆದಮೇಲೆ ತಿರ್ಗಿಸ್ಕೋಬೇಕಾಗತ್ತೆ. ಯಾಕಂದರೆ ಮಸಾಲೆ ಎಲ್ಲ ಕೆಳಗಡೆ ಅಂಟ್ಕೊಂಡ್ಬಿಟ್ಟಿರತ್ತೆ. ಸೊ ಎಲ್ಲನೂ ಇದೇ ರೀತಿಯಾಗಿ ಎಣ್ಣೆಯಲ್ಲಿ ಕರಿದ್ಬಿಡೋಣ. ಇನ್ನೊಂದು ರೌಂಡ್ ಆಗತ್ತೆ. ಸೊ ಇದೊಂದು ರೌಂಡ್ ಆಗಿಬಿಡ್ಲಿ, ಮಿಕ್ಕಿದ ಆಮೇಲೆ ಹಾಕೊಳ್ಳೋಣ. ಸೊ ಎಲ್ಲೆಲ್ಲಿ ಗ್ಯಾಪ್ ಇದೆ ನೋಡಿಕೊಂಡು ಸ್ವಲ್ಪ ದೂರ ದೂರನೇ ಹಾಕೊಳ್ಳಿ. ಮೀಡಿಯಮ್ ಉರಿ ಇಟ್ಕೊಂಡು ಸೊ ಈ ರೀತಿಯಾಗಿ ಒಂದು 2-3 ಮಿನಿಟ್ಸ್ ಆದಮೇಲೆ, ಯಾಕಂದರೆ ಚೆನ್ನಾಗಿ ಕೋಟಿಂಗ್ ಹಿಡ್ದಿರತ್ತೆ ಎಣ್ಣೆಯಲ್ಲಿ ಹಾಕಿದ ತಕ್ಷಣ, ಅವಾಗ ತಿರ್ಗಿಸ್ಕೊಂಡ್ರೆ ನಮಗೆ ಚೆನ್ನಾಗಿ ಬರುತ್ತೆ. ವೈಟ್ ವೈಟ್ ಅನ್ಸಲ್ಲ ಚಿಕನ್ನು. ಒಂದು ಕಡೆ ಇನ್ನೊಂದು ಕಡೆ ತಿರ್ಗಿಸ್ಕೊತಾ ಇದ್ದೀನಿ. ಸೊ ಇದಾಗ್ತಾ ಇರಲಿ, ಜಾಸ್ತಿ ತಿರ್ಗಿಸ್ಕೊತಾ ಹೋಗ್ಬಾರ್ದು. ಮೀಡಿಯಮ್ ಉರಿ ಇಟ್ಕೊಂಡು ಈ ರೀತಿಯಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಕರಿಬೇಕು. ಅವಾಗ ಚಟಪಟ ಬೆಳ್ಳುಳ್ಳಿ ಕಬಾಬ್ ರೆಡಿಯಾಗಿ ಹೋಗುತ್ತೆ. ಸೊ ಇದು ನೋಡ್ಬೋದು ಫ್ರೆಂಡ್ಸ್, ಚೆನ್ನಾಗಿ ಕೋಟಿಂಗ್ ಇಟ್ಕೊಂಡಿದೆ. ಇವಾಗ ಒಂದು ಸ್ವಲ್ಪ ಹೈ ಫ್ಲೇಮಲ್ಲಿ ಮಾಡೋಣ. ಇದು ತೆಗಿತೀವಿ ಅಂದಾಗ ಒಂದು ಹೈ ಫ್ಲೇಮಲ್ಲಿ ಒಂದು 5 ನಿಮಿಷ ಇಟ್ಬಿಟ್ಟು ಫ್ರೈ ಮಾಡ್ಕೊಂಡಾಗ ಚೆನ್ನಾಗಿ ಕ್ರಿಸ್ಪಿಯಾಗಿ ಆಗಿರುತ್ತೆ. ಇನ್ನು ಆಗಬೇಕಿದು, ಇನ್ನು ಆಗಲಿ. ಆದಮೇಲೆ ತೆಗೆದ್ಬಿಟ್ಟು ಇನ್ನೊಂದು ಸರಿ ಹಾಕಿದ್ರೆ ಸೊ ಬೆಳ್ಳುಳ್ಳಿ ಕಬಾಬ್ ರೆಡಿ ಆಯಿತು. ಸೊ ಒಂದು ಟ್ರೆಂಡಿಂಗ್ ಬಂದಿತ್ತು ಇದು ಬೆಳ್ಳುಳ್ಳಿ ಕಬಾಬ್ ಅಂತ ಹೇಳಿ. ಸೊ ಇವಾಗ ನಾನು ತುಂಬ ಸ್ವಲ್ಪ ಲೇಟಾಗಿಯೇ ಮಾಡ್ಕೊತಾ ಇದ್ದೀನಿ, ಬಟ್ ತುಂಬಾ ಹೆಲ್ದಿಯಾಗಿರುತ್ತೆ, ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಇದು. ಬೆಳ್ಳುಳ್ಳಿ ಮತ್ತು ಕರಿಬೇವೆಲ್ಲ ಜಾಸ್ತಿ ಹಾಕಿದ್ದೀನಲ್ಲ, ಸೊ ಹಾಗಾಗಿ ನೋಡಿ ಆಗಿದೆ. ಇವಾಗ ತೆಗೆದ್ಬಿಡೋಣ. ನೋಡಿ, ಇಷ್ಟು ಇಷ್ಟು ಕ್ರಿಸ್ಪಿಯಾಗಿ ಆದರೆ ಸಾಕು. ಇನ್ನು ಜಾಸ್ತಿ ಕ್ರಿಸ್ಪಿ ಏನಾರು ಮಾಡೋಕೆ ಹೋದರೆ ಚಿಕನ್ಗಳು ಗಟ್ಟಿಯಾಗಿ ಬಂದುಬಿಡ್ತವೆ. ಸೊ ಇಷ್ಟಾದರೆ ತೆಗೆದ್ಬಿಡೋಣ. ಒಂದು ಟಿಶ್ಯೂ ಪೇಪರ್ ಮೇಲೆ ತೆಗೆದಿಟ್ಕೊಂಡ್ಬಿಟ್ರೆ ಎಣ್ಣೆ ಎಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ನೋಡಿ, ಬೆಳ್ಳುಳ್ಳಿ ಸಮೇತ ಬಿಡ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಿರುತ್ತೆ ಬೆಳ್ಳುಳ್ಳಿ ಕೂಡ, ಹಾಗೆ ಆಗುತ್ತೆ ತಿನ್ಬೋದು. ಇವಾಗ ಚಳಿ ಸೀಸನಲ್ಲಿ ಈ ಥರ ಮಾಡ್ಕೊಂಡು ತಿಂದಾಗ ನಮಗೆ ಕೋಲ್ಡು ಕೆಮ್ಮು ಅನ್ನೋದು ಬರೋದಿಲ್ಲ. ಚಿಕನ್ ಜೊತೆಗೆ ಒಂದೊಂದು ಬೆಳ್ಳುಳ್ಳಿನ ಈ ಥರ ಇಟ್ಕೊಂಡ್ಬರ್ಬೇಕು. ಫಸ್ಟು ಮಾಡಿದಾಗ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ, ಯಾಕಂದರೆ ಕೋಲ್ಡ್ ಆಗಿರತ್ತೆ ಇದು. ಮಸಾಲೆ ಎಲ್ಲ ಕೋಟಿಂಗ್ ಇಡೋದಕ್ಕೋಸ್ಕರ ನಾವು ಫ್ರಿಜ್ಜಲ್ಲಿ ಇಟ್ಟಿದ್ನಲ್ಲ, ಸೊ ಹಾಗಾಗಿ. ಸೊ ಆಯಿತು ನೋಡಿ ಲಾಸ್ಟು. ಓಕೆ, ಇದಾಗಲಿ ಒಂದು 2-3 ಮಿನಿಟ್ಸು ತಿರ್ಗಿಸ್ಕೋದು ಬೇಡ, ಹಾಗೆ ಕಡಿಮೆ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ನೋಡಿ, ಇನ್ನೊಂದು ಸೈಡ್ ತಿರ್ಗಿಸ್ಕೊತಾ ಇದ್ದೀನಿ, ನಿಧಾನಕ್ಕೆ ತಿರ್ಗಿಸ್ಕೊಳ್ಳೋಣ. ಆದರೆ ಒಂದು ಚೆನ್ನಾಗಿ ಕೋಟಿಂಗ್ ಆಗಿರಬೇಕು, ಅವಾಗ ತಿರ್ಗಿಸ್ಕೋಬೇಕು ಇದನ್ನು. ಸೊ ಆಗ್ತಾ ಇರಲಿ. ಇವಾಗ ತೆಗೆದ್ಬಿಡೋಣ. ಇಷ್ಟಾದರೆ ಸಾಕು. ತುಂಬಾ ಜ್ಯೂಸಿಯಾಗಿ ರಬ್ಬರ್ ಥರ ಇಲ್ದಿರ ಯಾವ ರೀತಿಯಾಗಿ ಆಗಿದೆ ಚಿಕನ್ ಅಂತ ಹೇಳಿ ಸಖತ್ ಟೇಸ್ಟಿಯಾಗಿರೋಂಥ ಬೆಳ್ಳುಳ್ಳಿ ಕಬಾಬ್ನ ಮಾಡ್ಕೊಳ್ಳಿ.
ನೋಡಿ, ಬೆಳ್ಳುಳ್ಳಿ ಕೂಡ ಎಷ್ಟು ಕ್ರಿಸ್ಪಿಯಾಗಿದೆ. ಇದನ್ನು ಹಂಗೆ ಚಿಕನ್ ಜೊತೆ ತಿಂದರೆ ತುಂಬಾ ಟೇಸ್ಟಿ ಇರುತ್ತೆ ಚಿಕನು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಬೆಳ್ಳುಳ್ಳಿ ಕಬಾಬು ರೆಡಿ ಆಯಿತು ಅಂತೇಳಿ. ತುಂಬಾ ಸಾಫ್ಟಾಗಿ ನೋಡ್ಬೋದು, ಚಿಕನು ತುಂಬಾ ಜ್ಯೂಸಿಯಾಗಿ ಆಗಿದೆ ನೋಡಿ, ಕ್ರಿಸ್ಪಿಯಾಗಿಯೂ ಆಗಿದೆ, ತುಂಬಾ ಟೇಸ್ಟಿಯಾಗಿ ಆಗಿದೆ. ಸೊ ಈ ರೀತಿ ಮಾಡಿಕೊಂಡು ಹೇಗಿರತ್ತೆ ಅಂತೇಳಿ ಕಮೆಂಟ್ ಮಾಡಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿರೋ ಜ್ಯೂಸಿಯಾಗಿರೋ ಅಂಥ ಬೆಳ್ಳುಳ್ಳಿ ಕಬಾಬ್ ಎಲ್ಲ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಸೊ ಒಂದ್ಸರಿ ಟ್ರೈ ಮಾಡಿ ಹೇಗಿರುತ್ತೆ ಅಂತೇಳಿ ತಪ್ಪದಿರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ಸ್ ಇಲ್ಲಿಗೆ ಎಂಡ್ ಮಾಡಿ. ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ನಾಳೆ ಸಿಗೋಣ ಫ್ರೆಂಡ್ಸ್. ಬಾಯ್.